Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಬಹಳ ದಿನಗಳ ಕನಸು, ಹಲವಾರು ಜನರು ಹಾಗೂ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು ಮೊರಾರ್ಜಿ, ನವೋದಯ, ಸೈನಿಕ ಹಾಗೂ ಕಿತ್ತೂರು ಮತ್ತು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗಳ ಯೂಟ್ಯೂಬ್ ತರಗತಿಗಳನ್ನು ಮಾಡಿ ಅಂತ. ನಾವು it is time to starts the class ಅಂತ ಹೇಳ್ತಾ ಇದ್ದೀನಿ. ಇದೀಗ ಸಮಯ ಒದಗಿ ಬಂದಿದೆ. ಇನ್ನು ಮುಂದೆ ಪ್ರತಿದಿನ ಅಟ್ಲೀಸ್ಟ್ 2 ವಿಡಿಯೋಗಳು ಇಲ್ಲಿ ಮೊರಾರ್ಜಿ ಸೇರಿದಂತೆ ವಿವಿಧ 6ನೇ ತರಗತಿ ಪ್ರವೇಶ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳ ತರಬೇತಿ ಕ್ಲಾಸ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಯೂಟ್ಯೂಬ್ನಲ್ಲಿ. ಇದಕ್ಕೆ ತಮ್ಮೆಲ್ಲರ ಸಪೋರ್ಟ್ ತುಂಬ ಅವಶ್ಯಕವಾಗಿದೆ. ಹಾಗಾಗಿ ನಾನು ಇಲ್ಲಿ ವಾಯ್ಸ್ ಓವರ್ ಮೂಲಕ ತಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಹಾಗೂ ಪಾಠವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಕರ್ನಾಟಕದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಹಾಗೂ ಸಾಮಾನ್ಯ ಜನರಿಗೆ ಅರ್ಥವಾಗುವ ಹಾಗೆ ವಿಡಿಯೋಗಳ ಮೂಲಕ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಉಚಿತ ಯೂಟ್ಯೂಬ್ ತರಬೇತಿಗಳನ್ನು ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ಇಂದಿನಿಂದ ನಿಮ್ಮ ಮಗ ಅಥವಾ ಮಗಳು ಈ ವರ್ಷ 4ನೇ ತರಗತಿ ಪಾಸಾಗಿ 5ನೇ ತರಗತಿಗೆ ಬರುವವರಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ಹೊಸ ಹೊಸ ಉಪಯುಕ್ತವಾದ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ನೇರವಾಗಿ ತಲುಪುತ್ತದೆ. ಹಾಗಾಗಿ okay, let's begin the video. ಇವತ್ತಿನ ಮೊದಲ ವಿಡಿಯೋದಲ್ಲಿ ನಾನು ಕನ್ನಡ ವಿಷಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕನ್ನಡ ವಿಷಯವು ಬೇಕೇ ಬೇಕು. ಅದರೊಂದಿಗೆ ನಾನು ಮೊದಲ ವಿಷಯವನ್ನು ಕನ್ನಡವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ಪರ್ಧಾತ್ಮಕ ಪರೀಕ್ಷೆಗಳು 5ನೇ ತರಗತಿಯವರೆಗಿನ ಮಟ್ಟದ ಪ್ರಶ್ನೆಗಳೇ ಕೇಳುವುದರಿಂದಾಗಿ ನಾನು ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ಕೂಡ ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ 6, 7ನೇ ತರಗತಿ ಮಟ್ಟದ ಮಾಹಿತಿಯನ್ನು ಕೂಡ ವಿದ್ಯಾರ್ಥಿಗಳಿಗೆ ನಾನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಇಲ್ಲಿ ಮೊದಲು ತಮ್ಮೊಂದಿಗೆ ವಿವರವನ್ನು ಹಂಚಿಕೊಂಡು ನಂತರ ಅದರೊಂದಿಗೆ ಈ ಹಿಂದೆ ವಿವಿಧ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆಗಳು ಯಾವುವು ಮತ್ತು ಅದರೊಂದಿಗೆ ಮಾದರಿ ಪ್ರಶ್ನೆಗಳನ್ನು ಕೂಡ ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಮೊದಲಿಗೆ ನಾನು ಕನ್ನಡ ವಿಷಯಕ್ಕೆ ಬರುವುದಾದರೆ, ಮೊದಲಿಗೆ ಕನ್ನಡ ವರ್ಣಮಾಲೆಯ ಕುರಿತು ಕೆಲವೊಂದಿಷ್ಟು ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಇಲ್ಲಿ ಕನ್ನಡದಲ್ಲಿ ಒಟ್ಟು 49 ಅಕ್ಷರಗಳಿವೆ. ಇವುಗಳಿಗೆ ವರ್ಣಗಳೆಂದು ಕರೆಯಲಾಗುತ್ತದೆ. ಇಲ್ಲಿ ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಎಂದು ಕರೆಯುತ್ತಾರೆ. ಇನ್ನು ಕನ್ನಡ ವರ್ಣಮಾಲೆಯಲ್ಲಿ 3 ವಿಧಗಳಿವೆ. ಕನ್ನಡದ 49 ಅಕ್ಷರಗಳನ್ನು 3 ವಿಧಗಳಾಗಿ ಇಲ್ಲಿ ವಿಂಗಡಿಸಲಾಗಿದೆ. ಮೊದಲನೆಯದಾಗಿ ಸ್ವರಗಳು ಅಥವಾ ಸ್ವರಾಕ್ಷರಗಳು, ಇಲ್ಲಿ ಎರಡನೆಯದಾಗಿ ವ್ಯಂಜನಗಳು ಅಥವಾ ವ್ಯಂಜನಾಕ್ಷರಗಳು, ಮೂರನೆಯದಾಗಿ ಯೋಗವಾಹಗಳು. ಇಲ್ಲಿ ಸ್ವರಗಳು ಅಂದರೆ ಏನು ಅಂತ ನೋಡುವುದಾದರೆ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರಗಳು ಎನ್ನುತ್ತಾರೆ. ಅಂದರೆ ನಾವು ಸ್ವರಗಳನ್ನು ಉಚ್ಚರಿಸುವಾಗ ಅಲ್ಲಿ ಧ್ವನ್ಯಂಗಗಳಿಂದ ಯಾವುದೇ ಅಡೆತಡೆ ಇಲ್ಲದೆ ನೇರವಾಗಿ ಉಚ್ಚರಿಸುವಂತಹ ಅಕ್ಷರಗಳಿಗೆ ಸ್ವರಗಳು ಎನ್ನುತ್ತೇವೆ. ಉದಾಹರಣೆಗಾಗಿ ನೋಡುವುದಾದರೆ ಅ, ಆ, ಇ, ಈ, ಉ, ಊ ಈ ರೀತಿಯಾದ ಉದಾಹರಣೆಗಳು. ಇವುಗಳಲ್ಲಿ ಎರಡು ವಿಧಗಳನ್ನು ಇಲ್ಲಿ ನಾವು ತಿಳ್ಕೋಬೇಕು. ಮೊದಲನೇದಾಗಿ ಹ್ರಸ್ವ ಸ್ವರಗಳು. ಇಲ್ಲಿ ಮೊದಲನೇದಾಗಿ ಕನ್ನಡದಲ್ಲಿರುವ ಸ್ವರಗಳು ಎಷ್ಟು ಅಂದರೆ 13. ಅದರಲ್ಲಿ ಎರಡು ವಿಧಗಳನ್ನು ಮಾಡಲಾಗಿದೆ, ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಹ್ರಸ್ವ ಸ್ವರ ಎಂದರೆ ಇವು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು. ಇಲ್ಲಿ ಹ್ರಸ್ವ ಸ್ವರಗಳು ಯಾವುವು ಅಂತ ನೋಡೋದಾದರೆ ಅ, ಇ, ಉ, ರು, ಎ, ಓ. ಒಟ್ಟಾರೆಯಾಗಿ 6 ಹ್ರಸ್ವ ಸ್ವರಗಳಿವೆ. ಇವು ಕೇವಲ ಒಂದೇ ಸೆಕೆಂಡ್ನಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಉಚ್ಚರಿಸುವಂತಹ ಅಕ್ಷರಗಳಾಗಿರುತ್ತವೆ. ಇವುಗಳಿಗೆ ನಾವು ಹ್ರಸ್ವ ಸ್ವರಗಳು ಎಂದು ಕರೆಯುತ್ತೇವೆ. ಇನ್ನು ಎರಡನೆಯದಾಗಿ ದೀರ್ಘ ಸ್ವರಗಳು. ಇವು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳಾಗಿರುತ್ತವೆ. ಉದಾಹರಣೆಗಾಗಿ ಆ, ಇ, ಉ, ಎ, I, O, ಔ. ಒಟ್ಟಾರೆಯಾಗಿ 7 ದೀರ್ಘ ಸ್ವರಗಳಿವೆ. ಇವು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಇನ್ನು ಇದರಲ್ಲಿ ಇನ್ನೂ ಒಂದು ಸ್ವರಗಳು ಬರ್ತವೆ, ಅದು ಯಾವುದು ಅಂದರೆ ಪ್ಲೂತ ಸ್ವರಗಳು. ಇವು ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳು. ಅವುಗಳಿಗೆ ಇಲ್ಲಿ ಈ ಸ್ವರಗಳ ಲಿಸ್ಟಲ್ಲಿ ಅವು ಇರುವುದಿಲ್ಲ, ಅವು ಪದಗಳು ಕೂಡ ಆಗಿರಬಹುದಾಗಿರುತ್ತವೆ. ಇನ್ನು ವ್ಯಂಜನಾಕ್ಷರಗಳು ಸ್ವರಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು. ಸ್ವರಗಳು ಇಲ್ಲದೇ ಇದ್ದಲ್ಲಿ ವ್ಯಂಜನಗಳನ್ನು ಉಚ್ಚರಿಸಲು ಸಾಧ್ಯವಿಲ್ಲ. ಹಾಗಾಗಿ ಸ್ವರಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳಿಗೆ ನಾವು ವ್ಯಂಜನಾಕ್ಷರಗಳು ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗಾಗಿ ನೋಡುವುದಾದರೆ ಖ ಪ್ಲಸ್ ಅ, ಅಲ್ಲಿ ಕ ಆಗುತ್ತದೆ. ಚ ಪ್ಲಸ್ ಅ ಚ, ರ ಪ್ಲಸ್ ಅ ರ. ಇಲ್ಲಿ ಈ ರೀತಿಯಾಗಿ ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುತ್ತದೆ. ಒಟ್ಟು ವ್ಯಂಜನಾಕ್ಷರಗಳು ಒಟ್ಟು 34 ಇವೆ. ಇದರಲ್ಲಿ ಎರಡು ವಿಧಗಳನ್ನು ಮಾಡಲಾಗಿದೆ, ಅಂದರೆ ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು. ಇಲ್ಲಿ ವರ್ಗೀಯ ವ್ಯಂಜನಗಳು 25 ಇವೆ. ಅಂದರೆ ಇವು ವರ್ಗೀಯ ವ್ಯಂಜನಗಳಿಗೆ ಉತ್ಪತ್ತಿಯಾಗುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡಿರುವುದರಿಂದ ಇವುಗಳಿಗೆ ವರ್ಗೀಯ ವ್ಯಂಜನಗಳು ಎನ್ನುತ್ತಾರೆ. ಅಂದರೆ ಇಲ್ಲಿ 5 ಉತ್ಪತ್ತಿಯಾಗುವಂಥ ಸ್ಥಾನಗಳ ಗುಂಪನ್ನು ಮಾಡಲಾಗಿದೆ ವರ್ಗವನ್ನು. ಉದಾಹರಣೆಗಾಗಿ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಮತ್ತು ಪ ವರ್ಗ. ಕ ವರ್ಗದಲ್ಲಿ ಖ ಖ ಗ ಘ ಞ, ಚ ವರ್ಗದಲ್ಲಿ ಚ ಛ ಜ ಜ ಞ, ಟ ವರ್ಗದಲ್ಲಿ ಟ ಠ ಢ ಢ ನ, ತ ವರ್ಗದಲ್ಲಿ ತ ಥ ದ ಧ ನ ಮತ್ತು ಪ ವರ್ಗದಲ್ಲಿ ಪ ಫ ಬ ಭ ಮ. ಒಟ್ಟು ಈ ರೀತಿಯಾಗಿ 5 ವರ್ಗಗಳನ್ನು ಮಾಡಲಾಗಿದೆ. ಹೀಗಾಗಿ ಅವುಗಳಿಗೆ ವರ್ಗೀಯ ವ್ಯಂಜನಗಳು ಅಂತ ಕರೀತಾರೆ. ಇಲ್ಲಿ ವರ್ಗೀಯ ವ್ಯಂಜನಗಳಲ್ಲಿ 3 ವಿಧಗಳಿವೆ: ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು ಮತ್ತು ಅನುನಾಸಿಕಗಳು. ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವಂಥ ಅಕ್ಷರಗಳಿಗೆ ಅಲ್ಪ ಪ್ರಾಣಾಕ್ಷರಗಳು ಅಂತ ಕರೀತಾರೆ. ಉದಾಹರಣೆಗಾಗಿ ಕ, ಛ, ಟ, ತ, ಪ, ಗ, ಜ, ಡ, ದ, ಬ ಈ ರೀತಿಯಾಗಿ ಉದಾಹರಣೆಗಳಿವೆ. ಇನ್ನು ಮಹಾಪ್ರಾಣಾಕ್ಷರಗಳು ಅಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ವ್ಯಂಜನಗಳಿಗೆ ಮಹಾಪ್ರಾಣಾಕ್ಷರಗಳು ಎನ್ನುತ್ತಾರೆ. ಉದಾಹರಣೆಗೆ ಘ, ಝ, ಢ, ಧ, ಬ ಈ ರೀತಿಯಾಗಿ. ಮತ್ತು ಇಲ್ಲಿ ಅನುನಾಸಿಕಗಳು, ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವಂತಹ ವ್ಯಂಜನಗಳಿಗೆ ಇಲ್ಲಿ ಅನುನಾಸಿಕಗಳು ಎಂದು ಕರೆಯುತ್ತಾರೆ. ಅವು ಒಟ್ಟಾರೆಯಾಗಿ 5 ಇವೆ: ನ್ಯ, ಞ, ನ, ಣ, ಮ. ಇನ್ನು ಅವರ್ಗೀಯ ವ್ಯಂಜನಗಳಿಗೆ ಬರುವುದಾದರೆ ಇವು ಉತ್ಪತ್ತಿಯಾಗುವ ಸ್ಥಾನಗಳು ಬೇರೆ ಬೇರೆಯಾಗಿರುವುದರಿಂದ ಇವುಗಳನ್ನು ನಿರ್ದಿಷ್ಟವಾದ ವರ್ಗಗಳಲ್ಲಿ ಸೇರಿಸಿ ಹೇಳಲು ಆಗುವುದಿಲ್ಲ. ಇವುಗಳನ್ನು ಅವರ್ಗೀಯ ವ್ಯಂಜನಗಳಂತ ಕರೀತಾರೆ. ಹಾಗಾದರೆ ಒಟ್ಟಾರೆಯಾಗಿ ಇರುವ ಅವರ್ಗೀಯ ವ್ಯಂಜನಗಳು 9. ಯ, ರ, ಲ, ವ, ಶ, ಶ, ಸ, ಹ, ಳ ಹೀಗೆ 9 ಅವರ್ಗೀಯ ವ್ಯಂಜನಗಳು ಇವೆ. ಹಾಗಾದರೆ ಇಲ್ಲಿ ಯೋಗವಾಹಗಳು ಎಷ್ಟಿವೆ? 2 ಇವೆ. ಯೋಗವಾಹಗಳು 2. ಇಲ್ಲಿ ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗು. ಅಂದರೆ ಯೋಗವಾಹವೆಂದರೆ ಕೂಡಿ ಹೋಗು ಎಂದರ್ಥ. ಇನ್ನೂ ಹೇಳುವುದಾದರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸುವಂಥ ಅಕ್ಷರಗಳು ಇವಾಗಿರುತ್ತವೆ. ಹಾಗಾಗಿ ಇವುಗಳಿಗೆ ಯೋಗವಾಹಗಳು ಎಂದು ಕರೆಯುತ್ತಾರೆ. ಅನುಸ್ವಾರ ಮತ್ತು ವಿಸರ್ಗ. ಹೀಗಾಗಿ ಇವು ಕನ್ನಡದಲ್ಲಿ ಬಂದಿರುವಂತಹ ಕನ್ನಡ ಮೂಲಾಕ್ಷರಗಳು ಒಟ್ಟು 49 ಇವೆ. ಆ 49 ವಿಧಗಳನ್ನು ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ನಾವು ತಿಳ್ಕೊಂಡಿದ್ದು ಆಯಿತು. ಇನ್ನು ಈ ಕನ್ನಡ ವರ್ಣಮಾಲೆಯ ಕುರಿತಾಗಿ ವಿವಿಧ ಮೊರಾರ್ಜಿ, ನವೋದಯ, ಆದರ್ಶ ಅಥವಾ ಸೈನಿಕ, ಕಿತ್ತೂರು ಇಂತಹ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆಗಳು ಯಾವಿದಾವೆ ಹಾಗೂ ಅವುಗಳೊಂದಿಗೆ ಮಾಡೆಲ್ ಕ್ವಶನ್ಸ್ಗಳು ಕೂಡ ಯಾವೆ ಎಂಬುದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಇನ್ನು ಮುಂದೆ ನಿಮಗೆ ಉಪಯುಕ್ತವಾಗುವಂತಹ ವಿಡಿಯೋಗಳೇ ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತವೆ. ಇಲ್ಲಿ ಕೇವಲ ಕನ್ನಡ ಒಂದೇ ವಿಷಯವಲ್ಲ, ಕನ್ನಡ, ಇಂಗ್ಲೀಷು, ಗಣಿತ, ವಿಜ್ಞಾನ, ಪರಿಸರ ಅಧ್ಯಯನ, ಸಮಾಜ ವಿಜ್ಞಾನ, ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ ಮತ್ತು ಸಾಮಾನ್ಯ ಜ್ಞಾನ ಈ ರೀತಿಯಾದ ಎಲ್ಲ ವಿಷಯಗಳನ್ನು ನಮ್ಮಿಂದ ತಮಗೆ ಸಾಕಷ್ಟು ಮಾಹಿತಿಯನ್ನು ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಾಕಷ್ಟು ಜನರಿಗೆ ಇಂತಹ ವಿಡಿಯೋಗಳನ್ನು ಶೇರ್ ಮಾಡಿ. ಇನ್ನು ಮುಂದೆ ಪ್ರತಿದಿನವೂ ಕೂಡ ನಮ್ಮ ಚಾನಲ್ನಿಂದ.